ಹಾಯ್ ಹಲೋ ನಮಸ್ಕಾರ ಫುಡ್ಡೀಸ್. ನಾನಿವತ್ತು ನಮ್ಮ ಯೂಟ್ಯೂಬ್ ಚಾನಲ್ನಲ್ಲಿ ಬೆಳ್ಳುಳ್ಳಿ ಕಬಾಬ್ನ ಹೇಗೆ ಮಾಡೋದು ಅಂತ ತೋರಿಸ್ಕೊಡಕ್ಕೆ ಬಂದಿದ್ದೀನಿ. ಇನ್ನೇನಕ್ಕೆ ತಡ ಮಾಡೋಣ, ಬನ್ನಿ ಶುರು ಮಾಡೋಣ. 2 ಬೆಳ್ಳುಳ್ಳಿ ಎಸ್ಲನ್ನು ಬಿಡಿಸಿ ಜಾರ್ಗೆ ಹಾಕೊಳ್ಳಿ. 7ರಿಂದ 8 ಮೆಣಸಿನ್ಕಾಯಿ, ಕರಿಬೇವು, ಸ್ವಲ್ಪ ಶುಂಠಿ, ಚಕ್ಕೆ ಲವಂಗ, ಈ ಎಲ್ಲ ಪದಾರ್ಥಗಳನ್ನ ಸ್ವಲ್ಪ ಮೃದು ಆಗೋ ಹಾಗೆ ರುಬ್ಕೊಂಡಿದ್ದೀನಿ. ನಂತರ ಅರ್ಧ kg chicken ತೊಗೊಂಡಿದ್ದೀನಿ. 2 ಸ್ಪೂನಷ್ಟು ಜೋಳದ ಹಿಟ್ಟು, 1 ಸ್ಪೂನ್ ಕಡಲೆ ಹಿಟ್ಟು, 1 ಸ್ಪೂನ್ ಮೈದಾ ಹಿಟ್ಟು, 1 ಸ್ಪೂನು ಅಕ್ಕಿ ಹಿಟ್ಟು, ಸ್ವಲ್ಪ ಅರಿಶಿಣ, ರುಚಿಗೆ ತಕ್ಕಷ್ಟು ಉಪ್ಪು, ಕಸ್ತೂರಿ ಮೇಥಿ, 1 ಸ್ಪೂನಷ್ಟು ಆಯಿಲು, ಅರ್ಧ ಕಪ್ಪಷ್ಟು ಮೊಸರು. ನಂತರ ಮೊದಲು ಗ್ರೈಂಡ್ ಮಾಡಿಕೊಂಡಂತಹ ಈ ಪೇಸ್ಟನ್ನು ಇದ್ರ ಜೊತೆಗೆ ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ಈ ಎಲ್ಲ ಪದಾರ್ಥಗಳು ನೀಟಾಗಿ ಮಿಕ್ಸ್ ಆಗೋ ಹಾಗೆ ಕಲಿಸ್ಕೊಳ್ಳಿ. ಹಾಗೆ ಒಂದು ಮೊಟ್ಟೆ ಆ್ಯಡ್ ಮಾಡ್ಕೊಳ್ಳಿ. ರೆಡಿಯಾಗಿರುವಂಥ ಈ ಪೇಸ್ಟ್ಗೆ ನಾವು ತಂದಿಟ್ಕೊಂಡಿರೋಂತಹ Chicken ಪೀಸ್ಗಳನ್ನ ನೀಟಾಗಿ ಹಾಕಿ ಒಂದು ಸ್ಪೂನ್ ಮುಖಾಂತರ ನೀಟಾಗಿ ಮಿಕ್ಸ್ ಮಾಡಿ. ಚಿಕನ್ಗೆ ಪೇಸ್ಟು ಹೊಂದಾದ್ಮೇಲೆ ಒಂದು ಅರ್ಧ ಗಂಟೆ ಕಾಲ ಇದನ್ನು ಫ್ರಿಜ್ಜಲ್ಲಿಡಿ. Chicken ತೇಲುವಷ್ಟು ಎಣ್ಣೆ ಹಾಕ್ಕೊಂಡು ಎಣ್ಣೆ ಕಾದ ಮೇಲೆ ಒಂದೊಂದಾಗಿ ಎಣ್ಣೆಗೆ ಬಿಡ್ತಾ ಹೋಗಿ. ಮೀಡಿಯಮ್ ಫ್ಲೇಮ್ನಲ್ಲೇ ಚೆನ್ನಾಗಿ ಬೇಯೋದಕ್ಕೆ ಬಿಡಿ. ನೋಡಿ ಎಷ್ಟು ಚೆನ್ನಾಗಿ ಮಸಾಲೆ ಹಿಡಿದಿದೆ. ಮಸಾಲೆ ಪೀಸ್ನ ಬಿಟ್ಟು ಹೋಗಬಾರ್ದು ಅಂತಲೇ 30 ನಿಮಿಷ ಫ್ರಿಜ್ಜಲ್ಲಿ ಇಡೋಕ್ಕೆ ಹೇಳಿದ್ದು. ಚೆನ್ನಾಗಿ ಬೆಂದಿದೆ, ಒಳ್ಳೆ ಬೆಳ್ಳುಳ್ಳಿ ಸ್ಮೆಲ್ ಕೂಡ ಬರ್ತಾ ಇದೆ. ಸ್ವಲ್ಪ ಕರಿಬೇವನ್ನು ಹಾಕಿ ಬೆಂದಿರೋ ಚಿಕನ್ನ ಈಚೆಗೆ ತೆಗೆದು ತಿನ್ನೋಕೆ ಶುರು ಮಾಡಿದ್ರೆ ಒನ್ ಮೋರ್ ಒನ್ ಮೋರ್ ಅನ್ಬೇಕು. ನೋಡಿದ್ರಲ್ಲ ಸ್ನೇಹಿತರೆ, ಎಲ್ಲ ಕಡೆ ಫೇಮಸ್ ಆಗಿರೋ ಬೆಳ್ಳುಳ್ಳಿ ಕಬಾಬ್ನ ಹೇಗೆ ಮಾಡೋದು ಅಂತ. ಇದೇ ರೀತಿ ನಿಮ್ಗಿಷ್ಟ ಆಗೋ ಅಡುಗೆನ ನಮ್ಮ ಚಾನಲಲ್ಲಿ ಮಾಡ್ತಾ ಇರ್ತೀವಿ. ಎಂದಿನಂತೆ ನಿಮ್ಮ ಸಪೋರ್ಟ್ ಹೀಗೆ ಇರಲಿ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ.